ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿರ್ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ಪಿಬತಿ. ಶ್ರೀವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ Vishnu ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ.
ಯಾತ್ವರಾ ಮಂದರೋದ್ಧಾರೇ ಯಾತ್ವರಾ ನತರಕ್ಷಣೆ ಮಯ್ಯಾರ್ಥೇ ಕರುಣಾಮೂರ್ತೆ ಸಾತ್ವರಾ ಕ್ವಗತಾ ಹರೇ. ಕ್ಷೀರೋದಧಾವ ಮರದಾನ ವಯೂಥಪಾನ ಮುನ್ಮತ್ನತಾಮೃತಲಬ್ಧಯ ಆದಿದೇವಃ ಪೃಷ್ಠೇನ ಕಚ್ಚಪವಪುರ್ವಿದಧಾರ ಗೋತ್ರಂ ನಿದ್ರಾಕ್ಷಣೋದ್ರಿಪರಿವರ್ತಕಶಾಣಕಂಡೂಃ. ಓಂ ಕೂರ್ಮಾಯ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮ ಪುರಾಣದ 99ನೆಯ ಮತ್ತು ಕೊನೆಯ ಅಧ್ಯಾಯವಾದ ಪ್ರಳಯಗಳಲ್ಲಿ ಒಂದಾದ ಪ್ರಾಕೃತ ಪ್ರಳಯವನ್ನು ವರ್ಣಿಸಿದುದು, ಸಂಕ್ಷೇಪವಾಗಿ ಕೂರ್ಮ ಪುರಾಣದಲ್ಲಿ ಅಡಗಿದ ವಿಷಯಗಳ ಟಿಪ್ಪಣಿ ಮತ್ತು ಪುರಾಣ ಶ್ರವಣದ ಫಲಸ್ತುತಿ ಉಪಸಂಹಾರದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಕೂರ್ಮರೂಪಿ ಪರಮಾತ್ಮನು ಹೇಳುತ್ತಾನೆ, ಮುನಿಗಳೇ, ಇನ್ನು ಮುಂದೆ ಸರ್ವೋತ್ತಮವಾದ ಪ್ರಾಕೃತವೆಂಬ ಪ್ರಳಯವನ್ನು ವರ್ಣಿಸುತ್ತೇನೆ. ಸಂಗ್ರಹವಾಗಿ ನಾನು ವರ್ಣಿಸುವುದನ್ನು ನೀವು ಕೇಳಿರಿ. ಎರಡು ಪರಾರ್ಧ ಭಾಗಗಳಷ್ಟು ಕಾಲವು ಕಳೆಯಲು ಲೋಕವನ್ನು ಸಂಹರಿಸುವ ಶೀಲವುಳ್ಳ ಕಾಲಾಗ್ನಿಯು ನಿಶ್ಶೇಷವಾಗಿ ಜಗತ್ತನ್ನು ಭಸ್ಮವನ್ನಾಗಿ ಮಾಡಲು ಪ್ರಪಂಚದಲ್ಲಿ ಸಂಚರಿಸುತ್ತಾನೆ. ಮಹೇಶ್ವರ ಸ್ವಾಮಿಯು ಕಾಲಾಗ್ನಿ ರೂಪದಿಂದ ತನ್ನ ಆತ್ಮರೂಪವನ್ನು ಸ್ವಾತ್ಮ ಮಹಿಮೆಯಲ್ಲಿ ಧಾರಣ ಮಾಡಿ ದೇವತೆ, ಅಸುರ ಮತ್ತು ಮನುಷ್ಯರಿಂದ ಕೂಡಿದ ಸಂಪೂರ್ಣ ಬ್ರಹ್ಮಾಂಡವನ್ನು ಭಸ್ಮ ಮಾಡುವನು. ಷಡ್ಗುಣ ಸಂಪನ್ನನು, ನೀಲ ಲೋಹಿತ ವರ್ಣಗಳಿಂದ ಕೂಡಿದವನೂ ಆದ ಮಹಾದೇವ ಸ್ವಾಮಿಯು ಕಾಲಾಗ್ನಿಮೂರ್ತಿಯಲ್ಲಿ ಆವೇಶ ಹೊಂದಿ ಭಯಂಕರವಾದ ರೂಪವನ್ನು ಹೊಂದಿದವನಾಗಿ ಲೋಕಗಳ ಸಂಹಾರವನ್ನು ಮಾಡುತ್ತಾನೆ. ಮತ್ತು ಮಹೇಶ್ವರನು ಸೂರ್ಯಮಂಡಲವನ್ನು ಪ್ರವೇಶಿಸಿ ಮತ್ತೆ ಅದನ್ನು ಬಹುರೂಪವಾಗಿ ಮಾಡಿಕೊಂಡು 7 ಸೂರ್ಯಬಿಂಬ ರೂಪವನ್ನು ಧರಿಸಿ ಸಮಸ್ತ ಲೋಕಗಳನ್ನು ದಹಿಸುತ್ತಾನೆ. ಮತ್ತು ಮಹೇಶ್ವರನು ಈ ರೀತಿಯಾಗಿ ಸರ್ವ ವಿಶ್ವವನ್ನು ದಹಿಸಿ ಬ್ರಹ್ಮಶಿರವೆಂಬ ಮಹತ್ತಾದ ಅಸ್ತ್ರವನ್ನು ತೆಗೆದುಕೊಂಡು ಎಲ್ಲವನ್ನೂ ದಹನ ಮಾಡುವ ವೀರ್ಯವುಳ್ಳ ಆ ಅಸ್ತ್ರವನ್ನು ದೇವತೆಗಳ ಶರೀರಗಳಲ್ಲಿ ಪ್ರಯೋಗಿಸುತ್ತಾನೆ.
ಆಗ ಸಮಸ್ತ ದೇವತೆಗಳು ದಗ್ಧರಾಗಿ ಹೋಗಲು ಪರ್ವತರಾಜನ ಪುತ್ರಿಯಾದ ದೇವಿಯು ಮಹೇಶ್ವರನ ಕಾಲ ಸಂಹಾರ ಮೂರ್ತಿಗೆ ಸಾಕ್ಷಿಣಿಯಾಗಿ ಇರುವಳು ಎಂದು ವೇದವಾಕ್ಯಗಳಲ್ಲಿ ಘಂಟಾಘೋಷವಾಗಿದೆ. ಆಗ ಸಂಹಾರಮೂರ್ತಿಯು ದೇವತೆಗಳ ಶಿರಕಪಾಲಗಳಿಂದ ಶ್ರೇಷ್ಠವಾದ ಹಾರಾದಿ ಭೂಷಣಗಳನ್ನು ರಚಿಸಿಕೊಂಡಿರುವವನು, ಆದಿತ್ಯ ಚಂದ್ರ ಮುಂತಾದ ರೂಪದ ಗಣ ಪರಿವಾರದಿಂದ ಗಗನಮಂಡಲವನ್ನು ಪೂರ್ಣ ಮಾಡುವವನೂ ಆಗಿ ಶೋಭಿಸುವನು. ಮತ್ತು ಆ ಸಂಹಾರಮೂರ್ತಿಯು ಸಹಸ್ರ ಸಂಖ್ಯೆಯ ಶಿರ, ನಯನ, ಹಸ್ತ, ಪಾದ ಮತ್ತು ಜ್ವಾಲೆಗಳಿಂದ ಕೂಡಿದ ಮಹಾಕರಾಲಮೂರ್ತಿಯೂ ಮಹಾಭುಜಗಳಿಂದ ಶೋಭಿತನೂ ಆಗಿ ಪ್ರಕಾಶಿಸುವನು. ಮತ್ತು ಕೋರೆ ಹಲ್ಲುಗಳಿಂದ ವಿಕರಾಲವಾದ ಮುಖವುಳ್ಳವನು, ಜ್ವಲಿಸುತ್ತಿರುವ ಅಗ್ನಿಯಂತೆ ಇರುವ ನಯನವುಳ್ಳವನು, ತ್ರಿಶೂಲ ಗಜಚರ್ಮಗಳನ್ನು ಧರಿಸಿದವನು ಮತ್ತು ತನ್ನ ಐಶ್ವರ ಯೋಗವನ್ನು ಅವಲಂಬಿಸಿದವನೂ ಆಗುವನು. ಪರಮೇಶ್ವರನು ತಾನಾಗಿ ಅತಿಶಯವಾದ ಯೋಗೈಶ್ವರ್ಯಮಯವಾದ ಪರಮಾನಂದಾಮೃತವನ್ನು ಪಾನ ಮಾಡಿ ತನ್ನ ಪಾರ್ಶ್ವದಲ್ಲಿದ್ದ ದೇವಿಯನ್ನು ನೋಡುತ್ತಾ ತಾಂಡವ ನೃತ್ಯದ ಲೀಲೆಯನ್ನು ಮಾಡುವನು. ಆಗ ದೇವಿಯು ಪರಮ ಮಂಗಲಮಯವಾದ ಪತಿದೇವನ ನೃತ್ಯದ ಆನಂದಾಮೃತವನ್ನು ಪಾನ ಮಾಡಿ ಯೋಗಶಕ್ತಿಯನ್ನು ಅವಲಂಬಿಸಿ ಶೂಲಧರನಾದ ಮಹೇಶ್ವರನ ದೇಹದಲ್ಲಿ ಸೇರುವಳು. ಷಡ್ಗುಣೈಶ್ವರ್ಯ ಸಂಪನ್ನನು ಪಿನಾಕ ಧನುರ್ಧಾರಿಯೂ ಆದ ಈಶ್ವರನು ಸ್ವೇಚ್ಛೆಯಿಂದಲೇ ತಾಂಡವ ನೃತ್ಯದ ರಸಾಸ್ವಾದವನ್ನು ಅನುಭವಿಸಿ ಜ್ಯೋತಿಯ ಸ್ವಭಾವದಿಂದ ಕೂಡಿದ ಬ್ರಹ್ಮಾಂಡ ಮಂಡಲವನ್ನು ದಹಿಸುವನು. ತರುವಾಯ ಬ್ರಹ್ಮ, Vishnu, ರುದ್ರರೆಂಬ ತ್ರಿಮೂರ್ತಿಗಳೂ ಕೂಡ ತಿರೋಭಾವವನ್ನು ಹೊಂದಲಾಗಿ ಪೃಥಿವಿಯು ತನ್ನ ಸಮಸ್ತ ಗುಣಗಳಿಂದ ಕೂಡಿಕೊಂಡು ಜಲದಲ್ಲಿ ವಿಲಯವನ್ನು ಹೊಂದುವುದು.
ತರುವಾಯ ತೇಜಸ್ಸಿನ ತತ್ವವಾದ ಅಗ್ನಿದೇವನು ತನ್ನ ಗುಣಗಳಿಂದ ಕೂಡಿದ ಜಲತತ್ವವನ್ನು ಗ್ರಾಸ ಮಾಡುತ್ತಾನೆ. ಹಾಗೆ ತನ್ನ ಗುಣಗಳಿಂದ ಕೂಡಿದ ತೇಜಸ್ತತ್ವವು ವಾಯುವಿನಲ್ಲಿ ವಿಲಯವನ್ನು ಹೊಂದುವುದು. ಪ್ರಪಂಚದ ಜೀವನಕ್ಕೆ ನಿಮಿತ್ತವಾದ ವಾಯುವು ತನ್ನ ಗುಣರಾಶಿಯಿಂದ ಕೂಡಿದವನಾಗಿ ಆಕಾಶದಲ್ಲಿ ವಿಲಯವನ್ನು ಹೊಂದುತ್ತಾನೆ. ಹಾಗೆ ಆಕಾಶತತ್ವವು ತನ್ನ ಗುಣಗಳಿಂದ ಗರ್ಭಿತವಾಗಿ ಭೂತಾದಿ ಎಂಬ ಅಹಂಕಾರದಲ್ಲಿ ಲಯವನ್ನು ಹೊಂದುತ್ತದೆ. ಸಾಧೂತ್ತಮರೇ, ಹಾಗೂ ಸಮಸ್ತ ಇಂದ್ರಿಯಗಳು ತೈಜಸವೆಂಬ ಅಹಂಕಾರದಲ್ಲಿ ಕ್ಷಯವನ್ನು ಹೊಂದುತ್ತವೆ. ದೇವಗಣಗಳೊಡನೆ ಅಂತಃಕರಣವು ವೈಕಾರಿಕ ಅಹಂಕಾರದಲ್ಲಿ ಲಯವನ್ನು ಹೊಂದುತ್ತದೆ. ಹೀಗೆ ಭೂತಾದಿ, ತೈಜಸ ಮತ್ತು ವೈಕಾರಿಕವೆಂಬ ತ್ರಿವಿಧವಾದ ಅಹಂಕಾರವು ಮಹತ್ತತ್ವದಲ್ಲಿ ಪ್ರಳಯವನ್ನು ಹೊಂದುತ್ತದೆ. ಹೀಗೆ ಸಕಲ ತತ್ವಗಳಿಂದ ಕೂಡಿರುವುದು, ಅಪರಿಮಿತವಾದ ಪ್ರಭಾವವುಳ್ಳದ್ದು, ಬ್ರಹ್ಮರೂಪವೂ ಆದ ಮಹತ್ತತ್ವವು ಪ್ರಳಯವನ್ನು ಹೊಂದುತ್ತದೆ. ಜಗತ್ತಿಗೆ ಕಾರಣವಾದ ಅವ್ಯಕ್ತವೆಂಬ ಮೂಲತತ್ವವು ಈ ಮಹತ್ತತ್ವವನ್ನು ಸಂಹರಿಸುವುದು. ಅವ್ಯಕ್ತವು ನಿರ್ವಿಭಾಗವೂ ನಾಶರಹಿತವೂ ಆಗಿರುವುದು. ಷಡ್ಗುಣೈಶ್ವರ್ಯ ಸಂಪತ್ತಿಯುಳ್ಳ ಪರಮೇಶ್ವರನು ಹೀಗೆ ಸರ್ವಭೂತಗಳನ್ನು ಸಂಹಾರ ಮಾಡಿ ಪ್ರಧಾನವನ್ನು, ಸರ್ವೋತ್ತಮನಾದ ಪುರುಷನನ್ನು ಅನ್ಯೋನ್ಯವಾಗಿ ವಿಭಾಗಗೊಳಿಸುತ್ತಾನೆ. ಜನ್ಮವಿಲ್ಲದೆ ನಿತ್ಯನಾಗಿರುವ ಪ್ರಧಾನ ಮತ್ತು ಪುರುಷರಿಗೆ ಪರಸ್ಪರ ವಿಯೋಗವು ಸಂಹಾರವೆಂದು ಹೇಳಲ್ಪಟ್ಟಿದೆ. ಈ ಲಯವು ಮಹೇಶ್ವರನ ಇಚ್ಛಾವಶದಿಂದ ನಡೆಯುವುದೇ ಹೊರತು ಸ್ವತಂತ್ರವಾಗಿ ಇರುವುದಿಲ್ಲ. ಜಗತ್ತಿಗೆ ಮೂಲ ಕಾರಣವೂ ಅಚೇತನವೂ ಆದ ಸತ್ವ, ರಜಸ್ಸು, ತಮೋಗುಣಗಳ ಸಾಮ್ಯವು ಅವ್ಯಕ್ತ, ಪ್ರಕೃತಿ, ಪ್ರಧಾನ ಮತ್ತು ಮಾಯಾತತ್ವವೆಂದು ಅನೇಕ ಸಂಕೇತಗಳಿಂದ ಕರೆಯಲ್ಪಡುತ್ತದೆ.
ಕೂಟದಂತೆ ನಿರ್ವಿಕಾರನೂ ಚೈತನ್ಯಮಯನೂ ಆತ್ಮಸ್ವರೂಪನೂ ಮತ್ತು ಸಾಕ್ಷಿರೂಪನೂ ಆದ ಪುರುಷನು ಮುನಿಗಳಿಂದ 25ನೆಯ ತತ್ವರೂಪವಾಗಿ ಗಣಿಸಲ್ಪಟ್ಟಿರುವನು. ಪುರುಷನು ಮಹಾಪರಿಮಾಣವುಳ್ಳವನೂ ಲೋಕಕ್ಕೆ ಪಿತಾಮಹನೂ ಆಗಿರುವನು. ಈ ವಿಧವಾಗಿ ನಡೆಯುವ ಸಂಹಾರದ ಸಾಮರ್ಥ್ಯವು ಶಾಶ್ವತವಾದ ಮಹೇಶ್ವರನಿಗೆ ಅಧೀನವಾದ ಶಕ್ತಿರೂಪವಾಗಿರುವುದು. ಪ್ರಧಾನ ತತ್ವ ಮೊದಲುಗೊಂಡು ವಿಕಾರ ಪರ್ಯಂತವಾದ ಪೂರ್ಣತತ್ವರಾಶಿಯು ರುದ್ರದೇಹದಲ್ಲಿ ಅಡಗಿದೆಯೆಂದು ಶ್ರುತಿಯು ಹೇಳುವುದು. ತರುವಾಯ ಮಹೇಶ್ವರನು ಜ್ಞಾನನಿಷ್ಠೆಯಲ್ಲಿ ಇರಿಸಿದ ಮಾನಸವುಳ್ಳ ಸಮಸ್ತ ಯೋಗಿಗಳಿಗೆ ಆತ್ಯಂತಿಕ ಪ್ರಳಯವೆಂಬ ಮೋಕ್ಷವನ್ನು ಅನುಗ್ರಹಿಸುವನು. ಈ ವಿಧವಾಗಿ ಷಡ್ಗುಣೈಶ್ವರ್ಯ ಸಂಪನ್ನನಾದ ರುದ್ರನು ಸ್ವತಂತ್ರನಾಗಿ ಪ್ರಪಂಚದ ಸಂಹಾರವನ್ನು ರಚಿಸುತ್ತಾನೆ. ಸರ್ವರಿಗೆ ಸ್ವಾಪ ಮೋಹಗಳನ್ನು ಉಂಟುಮಾಡುವ ಶಕ್ತಿಯು ನಾರಾಯಣ ರೂಪವಾದುದೆಂದು ಶ್ರುತಿಯು ಹೇಳುತ್ತದೆ. ಪರಮಪೂಜ್ಯನಾದ ಹಿರಣ್ಯಗರ್ಭದೇವನು ಸತ್ ಅಸತ್ ರೂಪವಾದ ಸಮಸ್ತ ಪ್ರಪಂಚವನ್ನು ಸೃಷ್ಟಿ ಮಾಡುತ್ತಾನೆ. ಪಂಚವಿಂಶತತ್ವ ಪುರುಷರೂಪನಾದ ಬ್ರಹ್ಮದೇವನು ಪ್ರಕೃತಿಯ ಸಹಾಯದಿಂದ ತನ್ಮಯನಾಗಿ ಸೃಷ್ಟಿ ರಚನೆಯಲ್ಲಿ ತೊಡಗುವನು. ಭೋಗ ಮೋಕ್ಷ ಫಲಗಳನ್ನು ಕೊಡುವ ಬ್ರಹ್ಮ, Vishnu, ಈಶ್ವರರೆಂಬ ತ್ರಿಮೂರ್ತಿಗಳು ಶಕ್ತಿರೂಪರು, ದುರ್ಬಲರು, ಸರ್ವವ್ಯಾಪಕರು ಮತ್ತು ನಿರ್ವಿಕಾರರೂ ಆಗಿ ಸ್ವಾತ್ಮರೂಪದಲ್ಲಿಯೇ ಸ್ಥಿತಿಯನ್ನು ಹೊಂದಿರುವರು. ಮತ್ತು ಆ ತ್ರಿಮೂರ್ತಿಗಳು ಸರ್ವೇಶ್ವರರು, ಅನೇಕ ವಿಧವಾದ ಬಂಧನಕ್ಕೆ ಪರತಂತ್ರರು ಹಾಗೂ ಶಾಶ್ವತವೂ ಅನಂತವೂ ಆದ ಆನಂದವನ್ನು ಅನುಭವಿಸುವವರು ಆಗಿರುವರು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ 99ನೆಯ ಅಧ್ಯಾಯದ ದ್ವಿತೀಯಾಂಶದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ.
ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.